ಸಿಎಂ ಬದಲಾವಣೆ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ ರಾಜ್ಯದಲ್ಲಿ. ನವೆಂಬರ್ ಕ್ರಾಂತಿ ಒಂದು ಆಗಿಲ್ಲ, ಸಂಕ್ರಾಂತಿ ಕ್ರಾಂತಿ ಏನಾದ್ರೂ ಆಗುತ್ತೆ ಸರ್?
ಈಗಾಗಲೇ ಮುಖ್ಯಮಂತ್ರಿಗಳು, ಡೆಪ್ಟಿ ಚೀಫ್ ಮಿನಿಸ್ಟರ್ ಈಗಾಗಲೇ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಪಕ್ಷದ ತೀರ್ಮಾನ, ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ. ಸದ್ಯಕ್ಕೆ ಅದು ಯಾವ ವಿಚಾರ ಚರ್ಚೆಗಿಲ್ಲ. ಈಗಾಗಲೇ ಸದನ ಮುಗ್ದಿದೆ. ಐದನೇ ತಾರೀಕು ನರೇಗಾ ವಿಚಾರದಲ್ಲಿ ಏನು ಬಿ ಜೆ ಪಿಯವರು ಮಹಾತ್ಮ ಗಾಂಧಿಯವರ ಹೆಸರನ್ನು ತೆಗೆದಿದ್ದಾರೆ. ಯಾಕಂದರೆ ಅವರಿಗೆ ಮಹಾತ್ಮ ಗಾಂಧಿಯರ ವಿಚಾರಗಳ ಮೇಲೆ ನಂಬಿಕೆನೇ ಇಲ್ಲ ಬಿ ಜೆ ಪಿಯವರಿಗೆ. ಅದರ ವಿರುದ್ಧ ಬೃಹತ್ ಪ್ರತಿಭಟನೆ ಇಡೀ ದೇಶಾದ್ಯಂತ ಐದನೇ ತಾರೀಕಿಂದ ನಾವು ಮಾಡ್ತಾ ಇದ್ದೀವಿ. ಅದರ ಮೂಲಕ ಭಾರತೀಯ ಜನತಾ ಪಾರ್ಟಿಯ ವಿಚಾರಗಳನ್ನು ಯಾವ ರೀತಿ ಮಹಾತ್ಮ ಗಾಂಧಿಯವರ ಸಿದ್ಧಾಂತಗಳನ್ನು ಒಪ್ಪಿಗೆ ಇಲ್ಲದಂತಹ ಬಿ ಜೆ ಪಿಯ ವಿರುದ್ಧ ಆಂದೋಲನವನ್ನು ನಾವು ಮಾಡ್ತೇವೆ. ನಮ್ಮ ಸರ್ಕಾರ ಎರಡು ವರ್ಷ ಪೂರೈಸಿದೆ. ಇನ್ನು ಎರಡು ವರ್ಷ ಕೂಡ ನಾವು ನಮ್ಮ ಸರ್ಕಾರದ ಸಾಧನೆಗಳನ್ನು, ನಮ್ಮ ಗ್ಯಾರಂಟಿಗಳನ್ನ ಈಗಾಗಲೇ ಎಲ್ಲ ಅನುಷ್ಠಾನಕ್ಕೆ ತಂದಿದ್ದೀವಿ. ನಮ್ಮ ಸರ್ಕಾರದ ಸಂಕಲ್ಪ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಈ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟನ ಮಾಡ್ತಾ ಇದ್ದೀವಿ. ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ಕರ್ನಾಟಕ ಸರ್ಕಾರ ಬಲಿಷ್ಠವಾಗಿ, ಪಕ್ಷ ಹಾಗೂ ಸರ್ಕಾರ ಎರಡೂ ಕೂಡ ಒಳ್ಳೆ ರೀತಿ ನಡೀತಾ ಇದೆ.
ಈಗ ರಾಜ್ಯದಲ್ಲಿ ಬಣಗಳದ್ದು ಬಡದಾಟ ಬಹಳ ಜೋರ ನಡೀತಿದೆ ಅಂತ ಕಾಂಗ್ರೆಸ್ ಅಲ್ಲಿ ಕೇಳ್ಕೊತೀವಿ ಸರ್. ಅದರೊಳಗಡೆ ಡಿ ಕೆ she ಬಣ ಮತ್ತೆ ಸಿದ್ದರಾಮಯ್ಯ ಬಣ ಅಂತ ಹೇಳಿ ಸರ್, ತಾವು ಯಾವ ಬಣ ಅಂತ ಹೇಳಿ ಸರ್?
ಕಾಂಗ್ರೆಸ್ಸಲ್ಲಿ ಯಾವುದೇ ಬಣ ಇಲ್ಲ. ಬಿ ಜೆ ಪಿಯವ್ರಿಗೆ ಬೇರೆ ಏನು ಕೆಲಸ ಇಲ್ಲ, ಉದ್ಯೋಗ ಇಲ್ಲ. ಅವರ ಏನು ಕೆಲಸ ಅಂತ ಹೇಳಿದ್ರೆ, ಬ್ರೇಕ್ ನಾವು ಬ್ರೇಕ್ಫಾಸ್ಟ್ ಏನು ಮಾಡಿದ್ವಿ, ಲಂಚ್ ಏನು ಮಾಡಿದ್ವಿ, ಡಿನ್ನರ್ ಏನು ಮಾಡಿದ್ವಿ, ಇದೇ ಒಂದು ಕೇಳೋದು ಬಿಟ್ಟರೆ ಒಬ್ಬ ಜವಾಬ್ದಾರಿ ಅಂತ ವಿರೋಧ ಪಕ್ಷ ನಾಯಕರಾಗಿ, ಕಾರ್ಯಕರ್ತರಾಗಿ, ಮುಖಂಡರಾಗಿ ಅವರ ಜವಾಬ್ದಾರಿಗಳನ್ನು ಅವ್ರು ನಿರ್ವಹಿಸ್ತಾ ಇಲ್ಲ. ನಾವು ಎಲ್ಲಾದ್ರೂ ಎಡವಿದ್ರೆ ನಾವು ಸರಿ ಮಾಡೋಂಥ ಕೆಲಸ ಮಾಡಬೇಕಾಗ್ತದೆ. ಅದನ್ನು ಬಿಟ್ಟು ನಮ್ಮ ಆಂತರಿಕ ವಿಚಾರ ಮಾಡೋ ಯೋಚನೆ ಮಾಡೋಂಥದ್ದು ಚಿಂತೆ ಅವ್ರಿಗೆ ಬೇಡ. ನಾವು ಒಂದಾಗಿದ್ದೀವಿ, ಬಲಿಷ್ಠವಾಗಿದ್ದೀವಿ. ನಮ್ಮ ಸರ್ಕಾರ, ನಮ್ಮ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದೀವಿ. ಹೈಕಮಾಂಡ್ ಇದೆ ನಮಗೆ. ಈ ಹೈಕಮಾಂಡ್ ತೀರ್ಮಾನ ಅಂತಿಮ. ಆದ್ರಿಂದ ನಮ್ಮಲ್ಲಿ ಯಾವುದೇ ಬಣ ಕೂಡ ಇಲ್ಲ.
ಸಚಿವ ಸಂಪುಟ ಪುನರಾಚನೆ ಅಂದ್ರೆ saleem ahmed ಸಾಹೇಬರು ಮಂತ್ರಿ ಸ್ಥಾನದ ಆಕಾಂಕ್ಷಿನ?
ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲೇ ನಾನು ಮಂತ್ರಿ ಆಗಬೇಕಾಯಿತು. ನಾಲ್ಕು ವರ್ಕಿಂಗ್ ಪ್ರೆಸಿಡೆಂಟ್, ಮೂರು ವರ್ಕಿಂಗ್ ಪ್ರೆಸಿಡೆಂಟ್ನ ಮಾಡೋದು ನಂಗೆ ಮಾಡಲಿಲ್ಲ. ನಾನು ಈ ಭಾಗದ ಉಸ್ತುವಾರಿ ಕಾರ್ಯಾಧ್ಯಕ್ಷ ಕೂಡ ಆಗಿದ್ದೆ. ಈ ನನ್ನ ಸುಮಾರು ಐವತ್ತೆರಡು ಕಾನ್ಸ್ಟಿಟ್ಯೂನ್ಸಿಗಳಿಗೆ ಸುಮಾರು ನಲವತ್ತಾರು ಕಾನ್ಸ್ಟಿಟ್ಯೂನ್ಸಿಗಳು ನಾವು ಗೆದ್ದಿದ್ದೀವಿ. ಅದು ಯಾವುದೋ ಒಂದು ಕಾರಣಗಳಿಂದ ನನಗೆ ಅವಕಾಶ ಸಿಗಲಿಲ್ಲ. ಜನವರಿ ಹದಿನೈದು ನಂತರ ಸಚಿವ ಸಂಪುಟದ ಬಗ್ಗೆ ಚರ್ಚೆ ಆಗತ್ತೆ. ಆ ಸಂದರ್ಭದಲ್ಲಿ ನನಗೊಂದು ಅವಕಾಶ ಸಿಗುತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ ಒಂಬತ್ತು ಒಂದು ಒಂದು ಮೂರು ಐದು ನಾಲ್ಕು ಒಂಬತ್ತು ಐದು ಮೂರು ಒಂದು. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ. ಒಟ್ಟಾರೆ ಐದು ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.